Kippi, ಯಾಕೆ ಯಾಕೆ ಹಿಂಗ್ ಮಾಡ್ತಾ ಇದ್ಯಾ? ಯಾಕೆ ಹಿಂಗ್ ಮಾಡ್ತಾ ಇದೀಯ ಅಂತ ಗೊತ್ತಾಗ್ತಿಲ್ಲ. ನನ್ ಮನ್ಸು ಎಷ್ಟು ನೋಯ್ತಾ ಇದೆ ಗೊತ್ತೇನ Kippi? Kippi, ಅರ್ಥ ಮಾಡ್ಕೊಳ್ಳೆ. ನಿನ್ ಎಷ್ಟು ಲವ್ ಮಾಡ್ತಾ ಇದೀನಿ ಗೊತ್ತಾ ನಾನು? ಎಷ್ಟೇ ಲವ್ ಮಾಡ್ತಾ ಇದೀನಿ, ಎಷ್ಟು ಅಂತ ಮಾಡ್ಬೇಕು ನೀನು? ನೀನ್ ನೋಡಿದ್ರೆ ಅವ್ನ ಯಾವ ಲವ್ ಮಾಡ್ತಾ ಇದ್ದೀಯ ನೀನು. ಬೇಡ ಕಣೆ Kippi, I love you ಕಣೆ. ಬನ್ನಿ ಬನ್ನಿ ಜನರೇ, ಬನ್ನಿ ಬನ್ನಿ ಜನರೇ, I love you ಕಣೆ Kippi, I love you ಕಣೆ. ಬನ್ನಿ ಬನ್ನಿ ಜನರೇ, ಬನ್ನಿ ಬನ್ನಿ ಜನರೇ, I love you Kippi, please Kippi, ಅರ್ಥ ಮಾಡ್ಕೋ Kippi. I love you, I love you Kippi. ನೀನಿಲ್ಲದೆ ನಾನಿಲ್ಲ, ನನ್ನಿನ್ನಲೆ ನೀನಿಲ್ಲ, ಅರ್ಥ ಮಾಡ್ಕೋ Kippi. I love you Kippi, Kippi, I love you, ಅರ್ಥ ಮಾಡ್ಕೋ Kippi. ಏ, ಬನ್ನಿ ಬನ್ನಿ ಜನರೇ, ಬನ್ನಿ ಬನ್ನಿ ಜನರೇ, ಅರ್ಥ ಮಾಡ್ಕೋ. ಯಾಕೆ Kippi ನೀನು ಆ ಇಷ್ಟೊಂದು ಟಾರ್ಚರ್ ಕೊಡ್ತಾ ಇದೀಯಾ? ಯಾಕೆ ಈ ತರ ಮಾಡ್ತಾ ಇದೀಯಾ? ನನ್ಗೆ ಅರ್ಥನೇ ಆಗ್ತಾ ಇಲ್ಲ. ನೀನಂತ ಫಿಗರು ಅಲ್ಲ, ಯಾಕೆ ಇಷ್ಟು ನೋವು ಕೊಡ್ತಾ ಇದೀಯಾ? ಆ, ಬನ್ನಿ ಬನ್ನಿ ಜನರೇ, ಬನ್ನಿ ಬನ್ನಿ ಜನರೇ ಅಂದೆ, ನೀನೇ ಕಾಣಿಸ್ತಾ ಇಲ್ಲ. ಯಾಕೆ ಈ ತರ ಮಾಡ್ತಾ ಇದೀಯಾ? ಅಷ್ಟೊಂದ್ ಏನಾಯ್ತು ನಿನ್ಗೆ? ಮೂರ್ ಮೂರ್ ಜನ ಬೇಕಿತ್ತ ನಿನ್ಗೆ? ಬೇಕಿತ್ತ ಬೇಕಿತ್ತ? ಏನು ಬೇಕಾಗಿರ್ಲಿಲ್ಲ. ಇಲ್ಲಿರ್ಲಿಲ್ವಾ ನಾವು? ಆ ನಿನ್ನ ಸಾಕಕ್ ನಾನ್ ಇರ್ಲಿಲ್ವಾ? ಇಲ್ಲ ಆಟಿಲ್ವಾ? ಇಲ್ಲಿ ಇಲ್ಲಿ ಒಳಗಡೆ ಇದೀಯಾ ಅಂತ ನಾನು ಅವತ್ತೇ ಹೇಳಿಲ್ವಾ ಒಂದ್ ವಿಡಿಯೋದಲ್ಲಿ ನಾನು? ಆ ಅವ್ನ ಯಾರ ಮಾಡ್ತಾನ ಒಂದ್ ವಿಡಿಯೋನ, ಅಲ್ಲೊಬ್ಬಲ್ಲಿ ಕಣ ಏನೇ Kippi ಹೇಗಿದ್ಯಾ ಅಂತಾನೆ. ನಮ್ಗೆ ಎಷ್ಟು ಬೇಜಾರಾಗುತ್ತೆ ಹೇಳೋವಾಗ? ನನ್ ಮನ್ಸು ಎಷ್ಟು ನೋವುತ್ತೆ ಹೇಳ? ಆ ಇನ್ನೊಬ್ಬ ಇನ್ನೊಬ್ಬ ಯಾರೋ ಇನ್ನೊಬ್ಬ ಮಾಡ್ತಾನೆ, ನಿನ್ ಫೋಟೋ ಬೇರೆ ಹಾಕೊಂಡ್ಬಿಟ್ಟವನೆ. ನೀನ್ ಅಂತ ಏನ್ ಟ್ರೆಂಡಿ ಫಿಗರ ನೀನು? ನೀನ್ ಅನ್ಕೊಬಿಟ್ಟಿದ್ಯಾ ಮನ್ಸ್ಗೆ? ಆತರ ಏನು ತಿಳ್ಕೊಬೇಡ Kippi. ಏನು ನಿನ್ನ ಕಣ್ಣುಗಳು ನೋಡಿದ್ಯಾ ನೀನು? ನನ್ನ ಕಣ್ಣುಗಳು ನೋಡಿದ್ಯಾ? ನಿನ್ನ ಕಣ್ಣುಗಳು ಯಾವಾಗಲೂ ಬ್ಲೈಂಡ್ಸ್ ಆಗಿರುತ್ತೆ, ನೀನ್ ಕುಡಿಯೋದೇ ಬೇಡ. ನೀನ್ ಬ್ಲೈಂಡ್ಸ್ ತರ ಆಕ್ಟಿಂಗ್ ಮಾಡ್ಕೊಂಡ್ ಮಾಡ್ಕೊಂಡ್ ಮಾಡ್ಕೊಂಡು ಈ ತರ ಬೆಳೆದಲ್ಲ, ನಮ್ಗೆ ಎಷ್ಟು ನೋವು ಆಗುತ್ತೆ. ನಾನ್ ನಿನ್ ಲವ್ ಮಾಡ್ತಿರೋ ನನ್ಗೆ ಎಷ್ಟು ನೋವು ಬೇಡ. ಮೂರ್ ಮೂರ್ ಜನ ಲವ್ ಮಾಡಿ ಮೂರ್ ಮೂರ್ ಜನ ಕೈ ಕೊಟ್ಟು ಇವಾಗ ಟ್ರೆಂಡಿಂಗ್ ಅಲ್ಲಿ ನೀನ್ ಬೆಳೆಯಕ್ ಹೋದ್ರೆ ನನ್ ಮನ್ಸು ಎಷ್ಟು ನೋವು ಆಗ್ತಿರ್ಬೇಡ. ಆ ಏನ್ ಈ ತರ ಮಾತಾಡ್ತಾ ಇದೀಯ ನೀನು? ಯಾಕೆ ಬನ್ನಿ ಬನ್ನಿ ಜನರೇ, ಬನ್ನಿ ಬನ್ನಿ ಗೆಳೆಯರೇ, ನನ್ಗೆಲ್ಲ ಬನ್ನಿ ಬನ್ನಿ ಗೆಳೆಯರು ನನ್ಗೆ. ನೀವು ಜನರೇ ಗೆಳೆಯರೇ ಅಷ್ಟೇ ಕಾಣೆ. ಯಾಕೆ ಈ ತರ ಮಾಡ್ತಾ ಇದೀಯಾ? ನನಗೆ ನಿನ್ ಬಗ್ಗೆ ನನಗೂ ನಿನ್ಗೂ ಏನು ಸಂಬಂಧ ನಿನ್ ಮೇಲೆ. ನೀನ್ ಯಾರೋ ನಾನು ಅಷ್ಟೇ ಕಣೆ, ಅಷ್ಟೇ, ಇನ್ ಮೇಲೆ ಅಷ್ಟೇ. I don't care ನೀನು.